ಉಫ್, ಅಯ್ಯಪ್ಪ ದೇವ್ರೇ, ಹೊಟ್ಟೆಗೆ ಏನು ಸುಸ್ತಾಯ್ತದೆ. ಏನ್ ಮಗ್ನೆ, ಏನವ ಸಿಸ್ಪರ್ಗ್ ಹೋಗಿಲ್ವಾ? ಇಲ್ಲ ಅಮ್ಮ, ಹೋಗಿಲ್ಲ. ಅದಕ್ಕವ ಬೈಲಿ ಅಮ್ಮ ಎಲ್ಲೋಗಿದೆ? ಅಯ್ಯೋ, ಕೆಲ್ಸಕ್ಕೆ ಹೋಗಿದೆ ಕಣವ, ಕೆಲ್ಸಕ್ಕೆ ಹೋಗಿದೆ ನಾನು. ನಾನು ಮೊದ್ಲು ಬಂದಿದೆ ಅಮ್ಮ, ನೀನು ಇತ್ತಿತ್ತಿಲ್ಲ. ಹ್ಞೂ, ಈ ಬಂದಿದೆ ಮಗನೇ, ಕೆಲ್ಸಕ್ಕೆ ಹೋಗಿದೆ ಕಣಪ್ಪ. ನನ್ನ ಚಿನ್ನ ಮುದ್ದು ಕೆಲ್ಸಕ್ಕೆ ಹೋಗಿದೆ ಕಣ್ಕಂದ. ಉಫ್, ಶಿವ. ಅಮ್ಮ, ಯಾಕಮ್ಮ ತುತ್ತು ಬರ್ತಾ ಇದೀ? ಸುಸ್ತಾಯ್ತದೆ ಕಣ್ ಮಗನೇ, ಕೆಲಸ ಮಾಡಿದ್ನಲ್ಲ ಅದಕ್ಕೆ. ನೀರ್ ತತ್ತಿ ನೀರು. ಅಮ್ಮ, ಅಮ್ಮ, ಅಮ್ಮಂಗೆ ನೀರ್ ಕೊಡು, ಸುಸ್ತಾಯ್ತದೆ. ಅಕ್ಕ, ತಗ ಕುಡಿ ನೀರ. ಕುಡ್ದೆ ಕಣವ, ಹ್ಞೂ ಕುಡ್ದೀನಿ. ನೋಡ್ ನನ್ನ ಮಗನ ಎಲ್ಗ್ ಹೋಗಿದಮ್ಮ ಅಂದ. ಕೆಲ್ಸಕ್ಕೆ ಹೋಗಿದೆ ಕಣಪ್ಪ, ಸುಸ್ತಾಯ್ತದೆ ಅಂದಿದ್ಕೆ ಓಡ್ ಬಂದು ನೀರ್ ತಕ ಬರ್ತದಲ್ಲ. ಇವಾಗ ಸಿಸ್ಬರ್ಗ್ ಹೋಗಿಲ್ಲ. ಮೂರ್ನಾಲ್ಕು ಸತಿ ಬಂದ್ ಬಂದು ನೋಡ್ದ ಕಣಕ್ಕ ಮನೆ ತಾವು. ನೋಡ್ದ ನನ್ನ ಮಗನ, ಅಯ್ಯೋ, ಯಾಕವ ಸಿಸ್ಬರ್ ಕಳ್ಸಿಲ್ಲ? ಅಯ್ಯೋ, ಒಯ್ಕಿಲ್ಲ ಅಂದ ಯಾಕೋ ಕಣಿ. ಇವತ್ತು ಇಷ್ಟು ದಿವಸ ಅವನೇ ಹೋಗನು, ಇವತ್ತು ಒಯ್ಕಿಲ್ಲ ಅಂದ. ಅದಕ್ಕೆ ತೆಗಿಸ್ಕೊಂಡೆ. ಯಾಕೆ ಮಗನೇ, ಯಾಕವ ತಪ್ಪಿಸ್ಕೊಂಡಿ? ಅಕ್ಕ ಊರ್ಗ್ ಬರ್ತೀನಿ ನಾನು. ಅಯ್ಯೋ ನನ್ನ ಮಗನೇ, ನನ್ನ ನೀನ್ ಕರ್ಕ ಹೋಯ್ತೀನಿ ಅಂತ ಅನ್ನ. ನೋಡವ ನೋಡು, ಓ ಚಿನ್ನೂರ್ಗೆ ಚಿನ್ನೂರ್ಗೆ ಕರ್ಕೊಂಡು ಹೋಗ್ಲಿ ಅಂತ ನೆನೆ ಹಂಗಂದೆ. ಅಕ್ಕರೂರ್ಗೆ ಹೋಯ್ತೀನಿ ಕಲ ಮಗ ಅಂತ ಅಕ್ಕೆ ಉಳ್ಕೊಂಡಿದ್ದಾನೇನೋ. ಸರಿ ಕಂತ ಬಿಡುಲ್ಲ, ಅಕ್ಕರೂರ್ಗೆ ಹೋದಿಯೇ? ಹ್ಞೂ, ಚಿನ್ನು ಅಕ್ಕ ಊರ್ಗೆ ಹೋಯ್ತೀನಿ. ಸರಿ ಬಿಡು. ಅಯ್ಯೋ, ನೀನು ಸರಿ ಕತೆ ಎಂತೆ ಓದಿಯೇ? ಇಲ್ಲಿ ನಾನು ಒಬ್ಳೇ ಇರನ? ಹಾ, ಹೋಯ್ತೀನಿ. ಅಯ್ಯೋ, ಬರ್ಲಿ ಬಿಡವ, ಅಷ್ಟೊತ್ತಿಗೆ ಬರ್ತೀನಿ ಕತೆ ನಾನು ನಾಳೆಗೆ. ಈಗ ಹೋಯ್ತೀನಿ, ಒತ್ಲಂತೆ ಹೋಗ್ಬಿಟ್ಟು ನಾಳೆಗೆ ಎದ್ದೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ಕತೆ. ಸಿಸ್ಪರ್ ಕಳ್ಸೋಕೆ ಬರ್ತೀನಿ, ಸುಮ್ಕಿರ್ಬೇಕಾರೆ. ಅಯ್ಯೋ, ಸಿಸ್ಪರ್ದಂಗಾರೆ ಅಲ್ಲಿ ಅಳ್ತಾನೆ ಕಣಕ ಅವನು ಇದ್ದಂಗೆ ಆಯ್ತ. ಆಮೇಲೆ ನಿನ್ನೂ ಇರಕ್ ಬಿಡಕ್ಕಿಲ್ಲ ಆಮೇಲೆ. ಇಲ್ಲ, ಅಳಕ್ಕಿಲ್ಲ ನಾನು ಅಮ್ಮ, ಹೋಯ್ತೀನಿ. ಅಯ್ಯೋ, ನನ್ನ ಮಗನೇ ಕಣ್ ಹೋಗು. ಅದಕ್ಕೆ ಹಿಂಗಾಡ್ತಾ ಇದೀಯ ನೀನು? ನಾನು ಇದ್ಯಾಕೆ ಹಿಂಗೆ ಸಿಸ್ಪರ್ಗೆ ಹೋಯ್ಕಿಲ್ಲ ಅಂದ ಅಂತೀನಿ. ಇಷ್ಟು ದಿವಸ ಅವನೇ ರೆಡಿ ಆಗೋಣ ಅಷ್ಟೊತ್ತಿಗೆ ಎದ್ದು ಮಕ ಗಿಕ ತೊಳ್ಕೊಂಡು ಇವತ್ತು ರೆಡಿನೇ ಆಗ್ಲಿಲ್ಲ. ಹೋಯ್ಕಿಲ್ಲ ಕಣಮ್ಮ ಅನ್ಬಿಟ್ಟು ಊರ್ಗೆ ಹೋಗಕ್ ನಿಂತಿದ್ದೀಯಾ? ಅಮ್ಮ, ಅಮ್ಮ, ಹೋಯ್ತೀನಿ. ಬರ್ಲಿ ಬಿಡುಗಂಗೆ, ಬರ್ಲಿ ಬಿಡು, ಕರ್ಕೊಂಡು ಹೋಯ್ತೀನಂತೆ. ಒಂದೇ ತವಿರ್ತದಲ್ಲ, ಅದಕ್ಕೆ ಹೆಂಗ ಆಡ್ತದೆ ಕಣ. ಸರಿ ಬಿಡಕ್ಕ, ಆಯ್ತು. ಅಡುಗೆ ಮಾಡಿನ ಊಟ ತರನ? ಬೇಡ ಕಣವ, ರಾತ್ರಿ ಸಾರದೆ ಅಕ್ಕಿ ಹಾಕತ್ತೀನಿ, ಹೋಗು. ಒಂದ್ಗಳಿಗೆ ಒಂದ್ಗಳಿಗೆ ಆಯ್ತದಂತೆ. ಅಯ್ಯ ಬಾ, ಉಪ್ಪಿಟ್ಟು ಮಾಡಿ ತಕೊಬತ್ತೀನಿ, ಇರು ತಿನ್ನಿವಂತೆ. ಬೇಡ ಕತೆ, ಸುಮ್ಕಿರು. ಸಾರದೆ ಕಣವ, ಸಾರದೆ ಅಕ್ಕಿ ಹಾಕತ್ತೀನಿ, ಸುಮ್ಕಿರ. ಉಪ್ಪಿಟ್ಟು ಯಾರು ತಿಂದರು? ನಿನ್ಗೂ ಹಾಕನ ಅಕ್ಕಿಯ, ಊಟ ಮಾಡಿಯಾ? ಅಯ್ಯೋ, ಬೇಡ ಕಣಕ, ಇವನಿಗೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ಮಾಡಿದೆ ಮಗಿಗೆ ಅನ್ಬಿಟ್ಟು ಅದನ್ನೇ ಒಂಚೂರು ತಿಂದೆ. ಅಂಗಡಿಗೆ ಹೋಗಿಲ್ವಾ? ಉಳ್ಕತ್ತಲ್ಲ ಇದು ಸಿಸ್ವರ್ಗ ಹೋಗದನಿಯೇ, ಅದಕ್ಕೆ ಒಂಚೂರು ಲೇಟಾಗಿ ಹೋಗದ ಅನ್ಕೊಂಡು ಎಲ್ಲನೂ ಮನೆಗೆ ಎಲ್ಲನೂ ಗಲೀಜಿಡ್ಸ್ ಮಡಗಿದ. ನೀರು ಚೆಲ್ಲಿ ಅದು ಮಾಡಿ ಇದು ಮಾಡಿ ತುಂಡ್ಕೊಂಡು ಏನು ಮನೆ ಕುಲ ಮಾಡಿದ್ನ ಎಲ್ಲ ಸೀಟ್ಕಿಂಗ್ ಉಟ್ಕೊಂಡು ಇವತ್ತು ಲೇಟ್ ಆಯಿತು. ಈಗ ಹೋಗೋದ ಅನ್ಕಂಡೆ, ಅಷ್ಟೊತ್ತು ನೀನು ಬಂದಲ್ಲ. ಹೋಗಿ ಮತ್ತೆ ನಾನು ರೆಡಿ ಮಾಡ್ಕೊಂಡು ಕರ್ಕೊ ಹೋಯ್ತೀನಿ, ಹೋಗು. ಹೋಗು ಅಂಗಡಿಗೆ ನೀನು. ಕರ್ಕೊ ಹೋದಿ ಯಾಕ? ಉಂಕನ್ ಹೋಗು, ಬರ್ಲಂತೆ. ಬಂದ್ರೇನು ಹೋಗು, ಯಾಕೆ ನಾನು ನೋಡ್ಕೊಳಕ್ಕಿಲ್ವಾ? ಹೋಗು, ಕರ್ಕೊಂಡು ಹೋಗಿ ಬರ್ತೀನಂತೆ. ಓದಿಲ್ಲ ಚಿನ್ನು? ಹ್ಞೂ, ಹೋಯ್ತೀನಿ ಚಿನ್ನು ಅಕ್ಕ ಮನೆಗೆ. ಹುಷಾರು, ಆಮೇಲೆ ವಾಡ್ದಾಡ್ಬೇಡ್ದು. ನೀನು ಅಳಿ ಮೈನ್ ಕುಟ್ಟು ವಾಡ್ದಾಡ್ಬೇಡ್ದು, ಆಯ್ತಾ? ಹ್ಞೂ, ಆಯ್ತು. ಅಯ್ಯೋ, ಅವಳ ಅವನ ಅಳಿ ಮನೆ ಎತ್ಕೊಂಡು ಓಡಾಡ್ತಾನೆ ಕತ್ ಹೋಗವ. ಒಂದ್ ಗಳಿಗೂ ಬಿಟ್ಟು ಇರಕ್ಕಿಲ್ಲ, ಎತ್ಕತಾನೆ. ಎತ್ಕೊಂಡನ? ಹ್ಞೂ, ಚಿನ್ನು ಮಗ ಎತ್ಕೊಂಡು ಹೊಸಿ ಓಡಾಡ ಇದ್ನ. ಒಂದ್ ಗಳಿಗೂ ಕೆಳಗೆ ಇಳ್ಸಕ್ಕಿಲ್ಲ. ಅವನು ಅಷ್ಟೇ ಶಿವರಾಜನೂ ಭಾಳ ಆಸೆ ಮಾಡ್ತಾನೆ. ನಮ್ಮ ಮಾವನಂಗೆ ಅದೇ ನೋಡಕ್ಕೆ, ನಮ್ಮ ಮಾವನಂಗೆ ಅದೇ ಅನ್ಕೊಂಡು ಹೊಸಿ ನಗಕ್ಕಿಲ್ಲ. ಭಾಳ ಖುಷಿ ಪಡ್ತದೆ. ಅಯ್ಯೋ, ಅವ್ರು ಇದ್ದಿದ್ರೆ ಹೊಸಿ ಸಂತೋಷ ಪಡೋದಕ್ಕ, ನನ್ನಂಗೆ ಹುಟ್ಟವ್ನಿ ನನ್ನ ಮಗ ಅನ್ಕೊಂಡು. ಅಯ್ಯೋ, ಹೊಸಿ ಖುಷಿ ಪಡೋದವ ಇದ್ದಿದ್ರೆ ಎತ್ಕೊಂಡು ಅದು ತಿಂದು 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 ಒತ್ಕೊಂಡು ತಿರುಗ್ಬಿಡೋನು ಮಾತ್ರವ. ಕೆಳಗೆ ಇಳಿಸ್ದಂಗೆ ಸಾಕ್ಬಿಡೋದು ಮಾತ್ರ ಇದ್ದಿದ್ರೆ. ಅಯ್ಯೋ, ಏನು ಮಾಡಿಗೆ, ಆ ಅದೃಷ್ಟ ಈ ಮಗ್ಗಿಗಿಲ್ಲ. ಇನ್ನು ಏನು ಮಾಡಿ ಸುಮ್ಕಿರವ, ಬೇಜಾರು ಮಾಡ್ಕೋಬೇಡ. ಎಷ್ಟು ಇದು ಮಾಡಿದ್ರು ಅಷ್ಟು ನಾವು ಇಲ್ವನು ಓಡ್ಕತ್ತೀವಿ, ಸುಮ್ಕಿರು, ಯಾಕೆ ಯತ್ನೆ ಮಾಡಿಯೇ? ಅಯ್ಯೋ, ಚಿನ್ನು ಫೋನ್ ಮಾಡಿದಾಗೆಲ್ಲ ಹೊಸಿ ವಿಚಾರ್ಸಕ್ಕಿಲ್ಲ, ಮಗ ಚೆನ್ನಾಗಿದಾನ ಚೆನ್ನಾಗಿದಾನ, ನನ್ನ ತಮ್ಮಯ್ಯ ಹೆಂಗಿದಾನೋ ಅವ ಅನ್ಕೊಂಡು ಹೊಸಿ ಆಸೆ ಮಾಡಕ್ಕಿಲ್ಲ. ಅವಳೇ ಫೋನ್ ಮಾಡಿ ರಾತ್ರಿ ಬತ್ತೀನಿ ಅಂದಲ್ಲ, ಅದಕ್ಕೆ ಕರ್ಕಬ ಮಗಿನುವೆ ಕರ್ಕಬ, ರೋಹನ್ನು ಕರ್ಕಬ ಅನ್ಕೊಂಡು ಫೋನ್ ಮಾಡಿದ್ಲು. ಓದಿಲ್ಲ ಹಂಗಾರೆ ಅಕ್ಕವ್ರ ಮನೆಗೆ? ಲ ಓದಿಯಾ? ಹ್ಞೂ, ಒಯ್ತೀನಿ. ನಿಂತ್ಕೊಬಿಡ್ತೀಯಲ್ವ ಎಲ್ಲೆಲ್ಗುವೆ? ಅಯ್ಯ, ಬರ್ಲಿ ಸುಮ್ಮನಿರವ, ಅದೇಕಂಗಂದಿ, ಬರ್ಲಿ ಸುಮ್ಮನಿರು. ಬಂದ್ರೆ ನಾನು ಕೊಟ್ಟು ಬಂದ್ರೇನು ಬೇಡ ಅಂದಿದ್ದ. ಸರಿ ಅಕ್ಕ, ನಾನುವೇ ತರಕಾರಿ ಜಾಸ್ತಿ ಮಾದೇವನ ಕೈಲಿ ತೋರಿಸ್ಬಿಟ್ಟೆ. ನೋಡ್ತೀನಿ, ಮಾರಾಕ್ಬಿಡ್ತೀನಿ ಎತ್ತಾಗ ಇವತ್ತು. ಅಲ್ತಿಗೆ ತರ್ಸ್ಕೊ, ನಿನ್ಗೆ ಎಷ್ಟು ಬೇಕು ಅಷ್ಟೇ. ಸುಮ್ಮನೆ ಯಾಕೆ ಹಿಂಗೆ ಲದ್ದುಳಿ ಹೇಳ್ಸ್ಕೊಂಡು? ನೆನೆ ದಿವಸ ಅಪ್ಪಾಟಿ ತರಕಾರಿ ಕೊಟ್ಟಿದ್ದೀನಿ ನನಗೆ, ಅವನೇ ಹಾಕ್ಬಿಟ್ಟು ಸಾರು ಮಾಡಿದ್ದೆ ಕಣವ, ಕೊಡೋಣ ಸಾರ. ಅಯ್ಯೋ ಬೇಡ ಹೋಗು, ನೀನು ಊಟ ಮಾಡೋಕೆ ಹೋಗಿ, ಅನ್ನ ಮಾಡ್ಕೊಂಡು ಉಣ್ತೀನಿ ಅಂದಲ್ಲ. ಸಾರು ಚಂದಗನಾಗದೆ, ಜಾಸ್ತಿ ಅದೇ, ಬೇಯಿಸ್ಕೊಡ್ತೀನಿ, ಊಟ ಮಾಡ್ಕೊ. ಸಂಜೆಗೆ ಬೇಕಾದ್ರೆ ಅಕ್ಕಿ ಗಿಕ್ಕಿ ಹಾಕೋ. ನೋಡ್ತೀನಿ, ಅಕ್ಕನೂ ಅದೇನಾದ್ರೆ ಕೋಳಿ ಗಿಳಿ ಸಾರು ಮಾಡಾರೇನೋ ತಂದು ಕೊಡ್ತದಲ್ಲ, ಸಾರಿಗೆ ತಂದು ಕೊಟ್ಟದೇನೋ. ಆಯಿತು, ಕೊಟ್ಬಿಟ್ಟು ಹೋಗು, ನೋಡ್ತೀನಿ. ಊಟ ಮಾಡ್ತೀನಂತೆ, 3 ಗಂಟೆ ಮೇಲೆ ಬರ್ತೀನಲ್ಲ ಆಗ. ಸರಿ, ಅಕ್ಕಿನೂ ಹೆಚ್ಚಾಗಿ ಹಾಕ್ತೀನಿ, ಅನ್ನನೂ ಸಾರನ್ನು ಕೊಡ್ತೀನಿ, ಊಟ ಮಾಡ್ಕೊ ಮಧ್ಯಾಹ್ನಕ್ಕೆ. ಸರಿ ಆಯಿತು, ತಿರ್ಗಾ ಒಂದ್ಸತಿ ಬರೋಣಾಕ ಬಾಕ್ಸ್ ಕೊಡ್ತೀನಿ. ನೀನು ಹೆಂಗೋ ಬಸ್ ಸ್ಟ್ಯಾಂಡ್ಗೆ ಬಸ್ ಹತ್ತಾಗ ಬತ್ತೀಯಲ್ಲ ಮಗಿನ ಕರ್ಕೊಂಡು, ಅಲ್ಲೇ ತಗೊಬಂದು ಕೊಟ್ಬಿಡು ಒಂಚೂರ. ಸರಿ ಕಣವ, ಆಯಿತು, ಹಂಗೆ ಮಾಡ್ತೀನಿ ಬಿಡು. ಹಂಗೆ ಮಾಡ್ತೀನಿ, ಹೋಗು ಮತ್ತೆ ನೀನು, ಒತ್ತಾಯ್ತದ ಅಂಗಡಿಗೆ. ನಾನು ರೆಡಿ ಮಾಡ್ಕೊಂಡು ಮಗಿನ ಕರ್ಕೊ ಹೋಯ್ತೀನಂತೆ. ಸರಿ ಕನಕ, ಆಯಿತು, ಹೋಗದವ. ಬಂದು ಅಕ್ಕರ ಊರಿಗೆ? ಹ್ಞೂ, ಬರ್ತೀನಿ ಅಮ್ಮ ಅಕ್ಕ ಊರಿಗೆ. ಸರಿ ಆಯಿತು, ಬಾ, ಬರುವೆ. ತಿಂಡಿ ತಕೊಡು. ಏನು ತಿಂಡಿ ಬೇಕು ನನ್ನ ಮಗನಿಗೆ? ಏನು ಬೇಕವ? ಕೇಕು, ಪಪ್ಸು, ಚಿಪ್ಸು. ಅಯ್ಯೋ, ಅವೆಲ್ಲ ತಿನ್ಬೇಡ್ದು ಕಣ, ಹಣ್ಣು ತಿನ್ಬೇಕು, ಹಣ್ಣು ತಿನ್ಬೇಕು. ಅವೆಲ್ಲ ತಿಂದು ಕೆಮ್ಲು ಬರ್ತದೆ. ಕುರ್ಕುರೆ ತಿನ್ಬೇಡ್ದು ಅವೆಲ್ಲನೇ, ಅವೆಲ್ಲ ಒಳ್ಳೆವಲ್ಲ. ಅಚ್ಚುಕಟ್ಟಾಗಿ ಹಣ್ಣು, ಅದೇ ಅದೇ ಡ್ರೈ ಫ್ರೂಟ್ಸು ಅಂತೇಳಿ ತಿನ್ಬೇಕು ಕಣವ. ಕಿತ್ನೆ ಹಣ್ಣು, ಸೇಬಿನ ಹಣ್ಣು, ದ್ರಾಕ್ಷಿ ಹಣ್ಣು, ಹಣ್ಣು ತಕೊಟ್ಟನ್ ಸುಮ್ಕಿರು ತಿನ್ನಿವಂತೆ. ಬೇಡ ನನಗೆ, ಪಪ್ಸ್ ತಕೊಡು. ಆಯ್ತು ಆಯ್ತು, ತಕೊಟ್ಟನ್ ಸುಮ್ಕಿರು. ಆಯಿತು, ತಕೊಟ್ಟನ್ ಸುಮ್ಕಿರವ. ಏನವ, ಏನೋ ಅವನು ಮಗನು ವ್ಯಾಪಾಟಿ ಮಾತಾಡ್ಕೊತಾ ಇದ್ದೀರಲ್ಲ? ಬಾ ಕೆಂಪಕ್ಕ. ಅಯ್ಯೋ, ನನ್ನ ಮಗ ನನ್ನ ಕುಟ್ಟೆ ಊರಿಗೆ ಬಂದನಂತೆ, ಆ ವಿಷಯ ಮಾತಾಡ್ಕತ ಕೂತೀವಿ ಕತ್ ಬಾ. ಅಲ್ಬಿರ ಎಲ್ಲಿ ಓದಿಲ್ಲ? ಆಹಾ, ಹಲೋ ಹಲೋ ಹಲೋ, ನೀನು ಎತ್ಕತ್ತಿದ್ದ ನಾನು ನೋಡ್ಕಂಬ್ಲಿ ನೋಡವ. ನಾನು ಬಂದ ತಕ್ಷಣ ನೀನು ತೊಡೆಬೇಕು ಓಡ್ ಬರ್ತಾನಲ್ಲ, ಏನು ಇವನ್ನ ಕೂದಾಕ್ತಿದ್ನ ನಾನು? ನನ್ನ ಮಗನೇ, ನೀನು ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡು. ಅಯ್ಯೋ ಅಕ್ಕ, ನಾನು ಸಾಕ ಕೆಲ್ಸದಿಂದ ಬಂದಲ್ಲ, ಬಂದ್ಬಿಟ್ಟು ಸುಸ್ತಾಯ್ತದೆ ಅಂದ್ಬಿಟ್ಟು ಕೂತ್ಕೊಂಡ್ರೆ ಅವ್ರ ಅಮ್ಮನ್ ತಕ ಓಡೋಗಿ ಅಮ್ಮಂಗೆ ನೀರು ತಕೊಬಂದು ಕೊಡ್ಬಾ ಅನ್ಕೊಂಡು ತಕೊಬಂದ ನೋಡಲ್ಲಿ. ನೋಡ್ದವ ನೋಡ್ದ, ನಿಮ್ದು ನಿಮ್ಗೆ ಹೆಚ್ಚು ಕಣವ. ಎಲ್ಲೋದದು ಬೋವಲಿ ಬಲ ಊರ್ಗೆ ಹೋಯ್ತೀನಿ ತಿನ್ನು ಅಕ್ಕ ಊರಿಗೆ. ಓ, ಚಿನ್ನಕ್ಕರ ಊರ್ಗೆ ಹೋದಿ, ಚಿನ್ನಕ್ಕರ ಊರಿಗೆ. ತಿರ್ಗು ತಿರ್ಗು, ಅವನಿಗೂ ಮಗನಿಗೂ ಸರಿಯಾಗದೆ ತಿರ್ಗಿ ಇಬ್ರು ಸೇರ್ಕೊಂಡು. ಇವ ಅಪ್ಪರ ದಿವಸ ಆಗಿತ್ತು ಕನಕ ಹೋಗಿ. ಏನತ್ತಾಗೆ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವಳೆ. ಬಮ್ಮ ಬಮ್ಮ ನೋಡಬೇಕು ಅಂತದೆ ಮುಗ ಅಂದ್ಬಿಟ್ಟು. ನನಗೂ ಯಾಕೋ ಅವ್ನು ನೋಡಂಗೆ ಆಗ್ಬಿಟ್ಟದೆ ಮುಗಿನ. ಅಪ್ಪರ ದಿವಸ ಆಗದೆ ಹೋಗ್ಬಿಟ್ಟು ಬರ್ತೀನಿ. ಈಗ ಉಳ್ಕೊಳಕ್ಕಿಲ್ಲ ಕೆಲಸ, ನಾಳೆ ಕೆಲಸ ಕೇಳೋರೆ. ಹೋಗ್ಬಿಟ್ಟು ಈಗ ಬೆಳಿಗ್ಗೆ ಎದ್ದೇಟು ಹೊತ್ತಿಗೆ ಬಂದ್ಬಿಡ್ತೀನಿ. ಕರ್ಕ ಹೋದಿ ಇವನ್ನುವೇ? ಹ್ಞೂ, ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಯಾಕೆ. ಹೋಗ್ಬಿಟ್ಟು ಬರೋಗು. ಏ, ಒಂದೇ ತಾವಿರ್ತಾನೆ ಇವನುವೇ, ಕರ್ಕೊಂಡು ಹೋಗು, ಇದ್ಬಿಟ್ಟು ಬರ್ಲಂತೆ. ಅಕ್ಕ ಬಾ, ಊಟ ಮಾಡು ಬಾ. ಏನು ಆಲೆ ಮಾಡ ಹಾರಾಕಿದ್ಯವ, ಕೆಲ್ಸದಿಂದ ಈಗ ಬಂದೀನಿ ಅಂತೀಯ. ಸಾರದೆ ಅಕ್ಕಿ ಹಾಕ್ಬೇಕು ಅಕ್ಕ. ಅಯ್ಯೋ, ಹೋಗು, ಮಾಡ್ಕೊ ಉಣ್ಣೋಗು. ಆಲೆ ಎಷ್ಟೊತ್ತಾಗದೆ ಇನ್ಯಾವಾಗ ಮಾಡ್ಕೊ ಉಣ್ಣೋದು ತರನಾ? ಏ ಬೇಡ, ಸಾರದೆ ತರಕಾರಿ ಸಾರು ಹಾಕ್ತೀನಿ ಒಂದು ಪಾವು ಅಕ್ಕಿಯ. ಸರಿ ಆಯ್ತು, ಹೋಗಿ ಹಾಕ ಉಣ್ಣೋಗು. ಗಂಗೆ ತಕ್ ಬಂದಿದ್ನಲ್ಲ, ನೋಡ್ದೆ ಕೂತಿದ್ರಲ್ಲ ಅವನು ಮಗನವೇ, ಅದಕ್ಕೆ ಬಂದೆ ಮಾತಾಡ್ಸೋದ ಅಂದ್ಬಿಟ್ಟು ಕತ್ ಹೋಗಿ ಊಟ ಮಾಡೋಗು, ಆಲೆ ಸುಮಾರು ಹೊತ್ತಾಗದೆ. ಏ ನಡಿ ಒಳಕ್ಕೆ ಬಕ್ಕ, ಕಾಪಿನ ಕಾಯಿಸ್ಕೊಟ್ಟನು. ಅಯ್ಯೋ ಹೋಗು, ಈಗ ಒಂದ್ಸತಿ ನನಗೆ ಬೇರೆ ಕಾಪಿ ಕಾಯಿಸಿಯಾ? ಇಲ್ಲ ಕದ್ ಬಾ, ನಾನು ಕುಡಿಬೇಕು ಕಣ. ನಡಿ ಮತ್ತೆ ನಡಿ, ಕಾಯಿಸ್ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.